ಕಬ್ಬಿನ ಬೆಲೆ ನಿಗದಿಪಡಿಸಿ ಸಕ್ಕರೆ ಕಾರ್ಖಾನೆಗಳನ್ನು ಪ್ರಾರಂಭಿಸಬೇಕು ಎಂದು ಆಗ್ರಹಿಸಿ ಅಕ್ಟೋಬರ್ 30ರಂದು ಗುರ್ಲಾಪುರ ಕ್ರಾಸ್ನಲ್ಲಿ ಮುಧೋಳ ನಿಪ್ಪಾಣಿ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಲಾಗುವುದು ಎಂದು ಚೂನಪ್ಪ ಪೂಜೇರಿ ಆಗ್ರಹಿಸಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು, ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು, ಕಬ್ಬಿನ ಬೆಲೆ ನಿಗದಿ ಮಾಡದ ಸರ್ಕಾರಕ್ಕೆ, ಕಬ್ಬಿನ ಬೆಲೆ ನಿಗದಿ ಮಾಡದ ಕಾರ್ಖಾನೆ ಮಾಲೀಕರಿಗೆ ಜೈ ಜವಾನ್.
ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಮುಗಳಖೋಡ ಪಟ್ಟಣದ ಲೋಕೋಪಯೋಗಿ ಇಲಾಖೆಯ ಪ್ರವಾಸಿ ಮಂದಿರದಲ್ಲಿ ರೈತ ಸಂಘ ಹಾಗೂ ಹಸಿರು ಸೇನೆಯ ನೇತೃತ್ವದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಬ್ಬಿಗೆ ಬೆಲೆ ನಿಗದಿಗೋಸ್ಕರ ನಡೆಯುವ ಹೋರಾಟಕ್ಕೆ ನಾಡಿನ ಜಗದ್ಗುರುಗಳು, ಮಠಾಧೀಶರು ಹೋರಾಟಕ್ಕಿಳಿಯಬೇಕು. ಗುರ್ಲಾಪುರ ಕ್ರಾಸ್ನಲ್ಲಿ ಬರುವ ಅಕ್ಟೋಬರ್ 30ರಂದು ರೈತ ಸಂಘದ ಹೋರಾಟದ ಪ್ರತಿಭಟನೆಯಲ್ಲಿ 1 ಲಕ್ಷಕ್ಕೂ ಅಧಿಕ ರೈತರು ಸೇರುವ ನಿರೀಕ್ಷೆ ಇದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಇವತ್ತು ಏನ ಮೊನ್ನೆ ನಾವು ಹಾರುಗೇರಿಯಲ್ಲಿ ಕಬ್ಬು ಬೆಳೆಗಾರರು ಹೋರಾಟ ಮಾಡಿದೀವಿ. ಸಾವಿರಾರು ಸಂಖ್ಯೆಯಲ್ಲಿ ರೈತರು ಸೇರಿ ಅಲ್ಲಿ ಜಿಲ್ಲಾಧಿಕಾರಿ ಭಾಗವಹಿಸಿ, ಬೆಳಗಾವಿ ಜಿಲ್ಲಾಧಿಕಾರಿ ಕಾರ್ಖಾನೆ ಮಾಲೀಕರ MDಗಳ ಸಭೆ ಕರೆದು, ರೈತರ ಸಭೆ ಕರೆದು, ಆ ಸಂದರ್ಭದಾಗ ಕೇವಲ ಆಗಿ ಭಿಕ್ಷುಕರಂಗ ಬರೀ 50 ರೂಪಾಯಿ ಹೆಚ್ಚು ಕೊಡ್ತು ಅಂತ ಹೇಳ್ರಿ. ಇವತ್ತು ಮಹಾರಾಷ್ಟ್ರದವ್ರು 3500 ರೂಪಾಯಿ ನಮ್ಮ ಕರ್ನಾಟಕದಾಗ 100 ಕಿಲೋಮೀಟರ್ದಾಗ ಕಬ್ಬು ಒಯ್ಯತ್ತಾರೋ. ಇವತ್ತು ಅವ್ರಿಗೆ ಜಿಲ್ಲಾಧಿಕಾರಿ ಗೌರವ ಕೊಡಲಿಲ್ಲ. ಯಾಕಂದ್ರೆ ಕಾರ್ಖಾನೆ ಮಾಲೀಕರ ಇವತ್ತೆಲ್ಲ ಅವ್ರು ಏನದಾರ ಅಂದ್ರೆ ಪ್ರಭಾವಶಾಲಿಗಳದಾರ, ಶಾಸಕರದಾರ, ಮಂತ್ರಿಗಳದಾರ. ಹಿಂಗಾಗಿ ಯಾವ ಜಿಲ್ಲಾಧಿಕಾರಿ ಮಾತು ಕೇಳೋದಿಲ್ಲ, ಮುಖ್ಯಮಂತ್ರಿ ಮಾತು ಕೇಳೋದಿಲ್ಲ.
ಇಂದು ಮಠಮಾನ್ಯರು ನಡೆಯುತ್ತಿರುವುದು ರೈತರಿಂದಲೇ ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ. ನಾಡಿನ ಎಲ್ಲಾ ಮಠಗಳಿಗೆ ರೈತರ ಕೊಡುಗೆ, ದವಸ ಧಾನ್ಯ, ಭಕ್ತಿಯ ಕಾಣಿಕೆಗಳಿಂದ ನಡೆಯುತ್ತಿರುವುದು ರೈತರಿಂದ. ಆದ್ದರಿಂದ ನಾಡಿನ ಜಗದ್ಗುರುಗಳು, ಮಠಾಧೀಶರು ನಮ್ಮ ರೈತರ ಪರ ಹೋರಾಟಗಳಿಗೆ ಬೆಂಬಲಿಸಬೇಕು ಎಂದು ಕರೆ ನೀಡಿದರು. ಚಿಕ್ಕೋಡಿ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಮಲ್ಲಪ್ಪ ಅಂಗಡಿ, ರೈತ ಹಿರಿಯ ಮುಖಂಡ ಮಲ್ಲಿಕಾರ್ಜುನ ಖಾನಗೌಡರ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ರೈತ ಸಂಘ ಹಸಿರು ಸೇನೆಯ ರಾಜ್ಯ ಮುಖಂಡ ಬಾಬುರಾವ್ ಪಾಟೀಲ, ಚಿಕ್ಕೋಡಿ ಜಿಲ್ಲಾಧ್ಯಕ್ಷ ಮಲ್ಲಪ್ಪ ಅಂಗಡಿ, ತಾಲೂಕು ಅಧ್ಯಕ್ಷ ರಮೇಶ್ ಕಲ್ಲಾರ, ತಾಲೂಕು ಉಪಾಧ್ಯಕ್ಷ ಕಾಶಪ್ಪ ಜಂಬಗಿ, ಹಿರಿಯರಾದ ಮಲ್ಲಿಕಾರ್ಜುನ ಖಾನಗೌಡ, ಸಾಹುಕಾರ್ ಗುರುರಾಜ ಬಂಗಿ, ಮಲ್ಲಪ್ಪ ಯರಗಾಣಿ, ಸಂಗಪ್ಪ ತುಪ್ಪದ, ಅಜಪ್ಪ ಬೀರಾಜನರ, ಗೋವಿಂದ ಪೂಜೇರಿ, ಕಲ್ಯಾಣಿ ಮಗದುಮ್ಮ, ಮಾಧು ಮಗದುಮ್ಮ, ದರೆಪ್ಪ ಮಂಗಳೂರ, ಲಕ್ಷ್ಮಣ ಬಳಗಾರ, ಪ್ರವೀಣ ಶಿಂದೆ, ಸಂಜಯ್ ಶಿಂದೆ, ಬರ್ಮಪ್ಪ ಮಾಳಿ, ಮುಕ್ತುಮ ಸಾಬ ನದಾಫ್, ಭದ್ರು ಭದ್ರಶೆಟ್ಟಿ, ವಿವೇಕಾನಂದ ಘಂಟಿ, ರಾಜು ಲಟ್ಟೆ ಇತರರು ಹಾಜರಿದ್ದರು. Ramesh Kamble, 9 live news, Raybag.